ಇಂಡಿಯಾ ಮೈತ್ರಿಕೂಟಕ್ಕೆ ಬೆಂಬಲ ಸೂಚಿಸಿದ ಆಮ್ ಆದ್ಮಿ ಪಕ್ಷ ಹೊಸಕೋಟೆ ಕಾಂಗ್ರೆಸ್ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯನವರಿಗೆ ಬೆಂಬಲ ಸೂಚಿಸುವಂತೆ ಮನವಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿರುವ ಕಾಂಗ್ರೆಸ್ ಕಚೇರಿಯಲ್ಲಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಉಪಾಧ್ಯಕ್ಷರಾದ ಬಿ ಕೆ ಶಿವಪ್ಪನವರು ಹಾಗೂ ಎಸ್ಸಿ ಘಟಕದ ರಾಜ್ಯಾಧ್ಯಕ್ಷರಾದ ಪುರುಷೋತ್ತಮ್ರವರು, ರಾಜ್ಯ ಜಂಟಿ ಕಾರ್ಯದರ್ಶಿಯಾದ ಗಂಗಾಭೈರಪ್ಪನವರು, ಬೆಂಗಳೂರು ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾದ ಸಮೀರ್ ಅಸಾದ್ರವರು ಮತ್ತು ನಂಜುಂಡಯ್ಯನವರು ಸೇರಿದಂತೆ ನೆಲಮಂಗಲ ತಾಲೂಕು ಅಧ್ಯಕ್ಷರಾದ ಶ್ರೀನಿವಾಸರವರು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮೋದಿಜಿಯವರು ಕಳೆದ ಹತ್ತು ವರ್ಷಗಳಲ್ಲಿ ಕೊಟ್ಟ ಭರವಸೆಗಳನ್ನು ಯಾವುದನ್ನು ಈಡೇರಿಸಿಲ್ಲ, ಉದ್ಯೋಗವೂ ಸೃಷ್ಟಿ ಮಾಡಿಲ್ಲ, ಕ ಸಾರ್ವಜನಿಕ ಉದ್ಯಮಿಗಳನ್ನು ಖಾಸಗೀಕರಣಗೊಳಿಸಿದ್ದಾರೆ, ಎಲ್ಲ ಬೆಲೆ ಏರಿಕೆ ಆಗಿದೆ, ಹದಿನೈದು ಲಕ್ಷ ಕಪ್ಪು ಹಣವನ್ನು ತರಲಿಲ್ಲ, ಬಡವರಿಗೆ ಮನೆಯನ್ನು ಕೂಡ ಕಟ್ಟಲಿಲ್ಲ, ಕೇವಲ ಧರ್ಮದ ಹೆಸರಿನಲ್ಲಿ ರಾಜಕೀಯ ಮಾಡುತ್ತಿದ್ದು ದೇಶವನ್ನು ಅಧೋಗತಿಗೆ ತಳ್ಳುತ್ತಿದ್ದಾರೆ. ಆ ನಿಟ್ಟಿನಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಆಮ್ ಆದ್ಮಿ ಪಕ್ಷ ಬೆಂಬಲವನ್ನು ಸೂಚಿಸಿದ್ದು, ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾ ರಾಮಯ್ಯವರಿಗೆ ನಾವು ಬೆಂಬಲವನ್ನು ನೀಡುತ್ತೇವೆ ಎಂದಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕೆಪಿಸಿಸಿ ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಒಬಿಸಿ ಅಧ್ಯಕ್ಷರಾದ ಸಿ ಮುನಿಯಪ್ಪನವರು ಮಾತನಾಡಿ, ಆಮ್ ಆದ್ಮಿ ಪಕ್ಷ ಕಾಂಗ್ರೆಸ್ಗೆ ಬೆಂಬಲ ನೀಡುವುದು ಸ್ವಾಗತಾರ್ಹ ವಿಚಾರವಾಗಿದ್ದು, ಈ ಬಾರಿ ರಕ್ಷಾರಾಮಯ್ಯ ಗೆಲುವು ಖಚಿತ, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತದೆ ಎಂದಿದ್ದಾರೆ.
ಎಲ್ಲರೂ ಕೂಡ ಬಹಳ ಆತ್ಮೀಯವಾಗಿ ಸ್ವಾಗತ ಮಾಡಿದಂಥ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು, ನಮ್ಮ ಆತ್ಮೀಯ ಸ್ನೇಹಿತರು, ಹಿತೈಷಿಗಳು ಶ್ರೀ ಚಿಕ್ಕಬಳ್ಳಾಪುರ ಅನೇಕ ಬಡವರಿಗೆ ಅವರ ಅಧಿಕಾರಾವಧಿಯಲ್ಲಿ ಕೆಲಸಗಳನ್ನು ಮಾಡಿದಂಥವ್ರು. ಅವರೊಟ್ಟಿಗೆ ಜನಸಾಮಾನ್ಯರ ಅಳಿವು ಉಳಿವಿನ ಪ್ರಶ್ನೆ ಇಲ್ಲಿ ನಮ್ಮ ಮುಂದೆ ಇದೆ. ಇಡೀ ದೇಶದಲ್ಲಿ ಒಂದು ಕಡೆ ಬೆಲೆ ಏರಿಕೆ ಹೆಚ್ಚುತ್ತಾ ಇದ್ದರೆ ಪ್ರತಿಯೊಬ್ಬರು ಕೂಡ ಜೀವನ ನಡೆಸೋದೇ ಕಷ್ಟ ಆಗ್ತದೆ. ಆ ಸ್ಥಿತಿಗೆ ಇವತ್ತು ದೇಶವನ್ನು ಕೊಂಡೊಯ್ದಿದ್ದಾರೆ. ಇವತ್ತು ಯುವ ಜನರಿಗೆ ಉದ್ಯೋಗ ಇಲ್ಲ, ವಿದ್ಯಾಭ್ಯಾಸ ಮಾಡಿದವರೆಲ್ಲರೂ ಕೂಡ ಇವತ್ತು ನಿರುದ್ಯೋಗಿಗಳಾಗಿದ್ದಾರೆ. ಜನಸಾಮಾನ್ಯರಿಗೆ ವಾಸ ಮಾಡಲಿಕ್ಕೆ ಎರಡು ಸಾವಿರದ ಇಪ್ಪತ್ತೆರಡನೇ ಇಸ್ವಿ ಅಷ್ಟೊತ್ತಿಗೆ, ಅಂದರೆ ಭಾರತ ದೇಶಕ್ಕೆ ಸ್ವತಂತ್ರ ಬಂದು ಎಪ್ಪತ್ತೈದು ವರ್ಷಗಳು ಸಂದಂಥ ಸಂದರ್ಭದಷ್ಟೊತ್ತಿಗೆ ಇಡೀ ದೇಶದ ಜನರನ್ನು ಗುಡಿಸಲು ಮುಕ್ತ ಮಾಡ್ತೀವಿ, ಎಲ್ರಿಗೂ ಕೂಡ ಮನೆ ಕಟ್ಸ್ಕೊಡ್ತೀವಿ ಅಂತೇಳಿ ಮಾತನ್ನು ಹೇಳಿದಂಥವ್ರು ಇವತ್ತು ನುಡಿದಂತೆ ನಡೆದಿಲ್ಲ. ಹದಿನೈದು ಲಕ್ಷ ರೂಪಾಯಿಗಳನ್ನು ನಿಮ್ಮ ಅಕೌಂಟ್ಗಳಿಗೆ ಹಾಕಿ ನೀವೆಲ್ಲರೂ ಕೂಡ ನೆಮ್ಮದಿ ಜೀವನ ಮಾಡ್ತೀವಿ ಅಂತ ಹೇಳಿದಂಥವ್ರು ಇವತ್ತು ಎಲ್ಲರನ್ನೂ ಕೂಡ ಬೀದಿಗೆ ತಳ್ಳುವಂಥ ಕೆಲಸ ಮಾಡಿದ್ದಾರೆ. ಇವತ್ತು ನೋಟ್ ಬ್ಯಾನ್ ಮಾಡಿ ಇಡೀ ದೇಶದ ಜನ ಬೀದಿಲಿ ನಿಲ್ಲುವಂತೆ ಮಾಡಿದಂಥದ್ದು ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ. ಇವತ್ತು ಪೆಟ್ರೋಲ್ ರೇಟ್ ಏನಾಗಿದೆ, ಡೀಸೆಲ್ ರೇಟ್ ಏನಾಗಿದೆ, ಗ್ಯಾಸ್ ರೇಟ್ ಏನಾಗಿದೆ, ಅಗತ್ಯ ವಸ್ತುಗಳು, ದಿನಸಿ ವಸ್ತುಗಳ ಪದಾರ್ಥಗಳ ಬೆಲೆಗಳು ಏನಾಗಿದೆ ಅಂತೇಳಿ ನಾವು ನೀವೆಲ್ಲರೂ ಕೂಡ ಅನುಭವಿಸ್ತಾ ಇದ್ದೀವಿ. ಇದಕ್ಕೆಲ್ಲದಕ್ಕೂ ಕಾರಣ ಏನಪ್ಪ ಅಂತಂದರೆ, ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನೋ ದೇಶವನ್ನು ಬದಲಾಯಿಸ್ಬಿಡ್ತೀವಿ, ಕಾಂಗ್ರೆಸ್ ಅವರು ಎಪ್ಪತ್ತು ವರ್ಷದಿಂದ ಏನೂ ಮಾಡಿಲ್ಲ, ನಾವು ಮಾಡಿಬಿಡ್ತೀವಿ ಅಂತೇಳಿ ಎಲ್ರಿಗೂ ಕೂಡ ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟು ಮಂಕು ಬೂದಿ ಎರಚಿ ಅಧಿಕಾರಕ್ಕೆ ಬಂದಂಥವರು ಐದು ವರ್ಷ ಅಧಿಕಾರ ಕೊಡಿ ಸಾಕು, ನಾವು ಏನು ನೀವು ಆಮೇಲೆ ನಮಗೆ ನೋಡಿ ಅಂತ ಹೇಳಿದವರು ಐದು ವರ್ಷ ಅಧಿಕಾರ ಕೊಟ್ಟರೆ ಐದು ವರ್ಷದಲ್ಲಿ ನಮಗೆ ಸಾಕಾಗಲಿಲ್ಲ, ಇನ್ನು ಐದು ವರ್ಷ ಕೊಡಿ, ನಾವು ಖಂಡಿತವಾಗ್ಲೂ ಬದಲಾವಣೆ ತರ್ತೀವಿ ಅಂತಂದವರು ಇವತ್ತು ಜನರ ಜೀವನವನ್ನು ಬರ್ಬಾದ್ ಮಾಡಿ ಬೀದಿಗೆ ತಳ್ತಾ ಇದ್ದಾರೆ. ಅದಕ್ಕೆ ದೇಶದ ಎಲ್ಲರೂ ಕೂಡ ಇವತ್ತು ಯೋಚನೆ ಮಾಡಿದ್ದಾರೆ.
ಬದಲಾವಣೆ ಮಾಡಲೇಬೇಕು. ಮೋದಿ ಹೆಸರಲ್ಲಿ ಏನು ಅಧಿಕಾರಕ್ಕೆ ಬರ್ತಾ ಇದ್ದಾರೆ, ಸುಳ್ಳು ಆಶ್ವಾಸನೆಗಳು ಕೊಟ್ಟು ಬರೀ ಸುಳ್ಳನ್ನು ಹೇಳ್ಕೊಂಡು ಈ ಕಾಂಗ್ರೆಸ್ ಏನು ಗ್ಯಾರಂಟಿಗಳನ್ನು ಕೊಟ್ಟು ಕರ್ನಾಟಕದಲ್ಲಿ ಜನರಿಗೆ ಅನುಕೂಲ ಮಾಡಿಕೊಡ್ತಾ ಇದೆ, ಅದನ್ನು ಆ ಗ್ಯಾರಂಟಿಗಳನ್ನೇ ಕದ್ದು ಇವರು ಆ ಹೆಸರನ್ನೇ ತಗೊಂಡು ಬೇರೆ ಅವಕಾಶ ಇಲ್ಲ. ಎರಡು ಸಾವಿರದ ಹದಿನೆಂಟರಲ್ಲಿ ಅಧಿಕಾರಕ್ಕೆ ಬರುವಾಗ ಪುಲ್ವಾಮಾ ದಾಳಿ ಅಂತ ಒಂದು ಸೃಷ್ಟಿ ಮಾಡಿ ಅದರಲ್ಲಿ ನಾನ್ನೂರು ಕೆ ಜಿ ನಾನ್ನೂರೈವತ್ತು K G R D X ಬರೋದು ಮೋದಿ ಗೊತ್ತಾಗಲಿಲ್ಲ. ಆದರೆ ಇವತ್ತು ಹೇಳ್ತಾ ಇದ್ದಾರೆ ನಾನ್ನೂರು ಸೀಟ್ ಗೆಲ್ತೀವಿ ಅಂತ. ಇದು ಹೆಂಗೆ ಗೊತ್ತಾಗುತ್ತೆ ಇವ್ರಿಗೆ? ಅದು ಗೊತ್ತಾಗಲಿಲ್ಲ, ಇದು ಹೆಂಗೆ ಗೊತ್ತಾಗುತ್ತೆ? ಇವೆಲ್ಲ ಸುಮ್ಮನೆ ಜನರನ್ನ ಮರಳು ಮಾಡಿ ಯಾಮಾರಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಜನ ಬುದ್ಧಿವಂತರಾಗಿದ್ದಾರೆ. ಯಾವ ಮೋದಿನೂ ಅಲೇನೂ ಇಲ್ಲ, ಯಾವುದೂ ಇಲ್ಲ. ಈಗಾಗಲೇ ಕೋವಿಡ್ ಬಂದು ಜನ ತುಂಬ ಸಂಕಷ್ಟದಲ್ಲಿದ್ದಂಥ ಸಂದರ್ಭದಲ್ಲಿ ಗೌರವಾನ್ವಿತ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಪಾಪ ಅವ್ರ ಕಷ್ಟಕ್ಕೆ ಆಗಿ ಇವತ್ತು ಪ್ರತಿ ತಿಂಗಳು ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ರಿಂದ, ಬಸ್ಸಲ್ಲಿ ಉಚಿತವಾಗಿ ಪ್ರಯಾಣ ಮಾಡ್ತಾ ಇರೋದ್ರಿಂದ, ಕರೆಂಟು ಉಚಿತವಾಗಿ ಕೊಟ್ಟಿರೋದ್ರಿಂದ ಇವತ್ತು ನಿರುದ್ಯೋಗಿಗಳಿಗೆ, ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ದುಡ್ಡು ಕೊಡ್ತಾ ಇರೋದ್ರಿಂದ ಇವತ್ತು ಸ್ವಲ್ಪ ಮಟ್ಟಿಗೆ ಉಸಿರಾಡೋಂಥ ಪರಿಸ್ಥಿತಿ ಬಂತು. ಇಲ್ಲ ಅಂದಿದ್ರೆ ನಿಜವಾಗ್ಲೂ ಕರ್ನಾಟಕದ ಜನ ಇಷ್ಟೊತ್ತಿಗೆ ಭಾಳ ನೋವನ್ನು ಅನುಭವಿಸ್ಬೇಕಾಗಿತ್ತು. ಹಾಗಾಗಿ ದೇಶದ ಮಟ್ಟದಲ್ಲಿ ಎಲ್ಲರೂ ಕೂಡ ಚರ್ಚೆ ಮಾಡಿ, ಕಾಂಗ್ರೆಸ್ಸು, ನಮ್ಮ ಆಮ್ ಆದ್ಮಿ ಪಾರ್ಟಿ, ಇತರೆ ಅನೇಕ ಪಕ್ಷಗಳು ಚರ್ಚೆ ಮಾಡಿ ಇಂಡಿಯಾ ಅಲಯನ್ಸ್ ಮಾಡಿಕೊಂಡು ಈ ಮೋದಿ ಮೋದಿ ಅಂತ ಹೇಳ್ಕೊಂಡು ಸುಮ್ಮ ಸುಮ್ಮನೆ ಜನರಿಗೆ ಫೇಸ್ಬುಕ್ಗಳಲ್ಲಿ, ಬರೀ ಟಿ ವಿಗಳಲ್ಲಿ, ಮಾಧ್ಯಮಗಳಲ್ಲಿ ಬರೀ ಅದನ್ನೇ ಪೇಯ್ಡ್, ಅವೆಲ್ಲ ಕಾರ್ಪೊರೇಟ್ ಸಂಸ್ಕೃತಿ, ಕಾರ್ಪೊರೇಟ್ ಯಾರೋ ಎಲ್ಲ ಅದರ ಮಾಲೀಕರೆಲ್ಲ ಇವ್ರ ಜೊ ಹಿಂದೆ ಮುಂದೆ ಇರೋಂಥವ್ರೆ. ಇವತ್ತು ದೇಶದಲ್ಲಿ ಯಾರಾದರೂ ಉದ್ಧಾರ ಆಗಿದ್ದಾರೆ ಅಂತಂದರೆ ಅದು ಕಾರ್ಪೊರೇಟ್ ಸಂಸ್ಥೆಗಳವರು ಒಂದು ಇಬ್ಬರು ಮೂರು ಎರಡು ಮೂರು ಪರ್ಸೆಂಟ್ ಇರೋಂಥವ್ರು ಅಷ್ಟೇ. ಅದರಲ್ಲೂ ಕೂಡ ಅಂಬಾನಿ, ಅದಾನಿ ಅಂಥವ್ರು, ಅಂಥವ್ರಿಗೆ ಮಾತ್ರ ಇವರು ಅನುಕೂಲ ಮಾಡ್ತಾ ಇದ್ದಾರೆ ಹೊರತು ಜನಗಳಿಗೆ ಅನಾನುಕೂಲ ಮಾಡ್ತಾರೆ. ಅದಕ್ಕೆ ಎಲ್ಲರೂ ಕೂಡ ಒಗ್ಗೂಡಿ ಈ ಚುನಾವಣೆ ಇಂಡಿಯಾ ಉಳಿಬೇಕು, ಈ ಚುನಾವಣೆ ಭಾರತ ಉಳಿಬೇಕು, ಈ ಚುನಾವಣೆ ಸಂವಿಧಾನ ಉಳಿಬೇಕು, ಈ ಚುನಾವಣೆ ಪ್ರಜಾಪ್ರಭುತ್ವ ಉಳಿಬೇಕು. ಇದು ಪ್ರಜಾಪ್ರಭುತ್ವದ ಅಳಿವು ಉಳಿವಿನ ಪ್ರಶ್ನೆ ಅಂತೇಳಿ ಈ ಬಾರಿ ಎಲ್ಲರೂ ಕೂಡ ಒಗ್ಗಟ್ಟಾಗಿ ಇಡೀ ದೇಶದಲ್ಲಿ ಇವತ್ತು ಒಂದಾಗಿ ಕೆಲಸವನ್ನು ಮಾಡಿ ಬಿ ಜೆ ಪಿಯನ್ನು ದೇ ಅಧಿಕಾರದಿಂದ ದೂರ ಇಟ್ಟು ನೆಮ್ಮದಿ ಜೀವನವನ್ನು ಕೊಡಲಿಕ್ಕೆ ಅದು ಈ ಅಲಯನ್ಸ್ ಸರ್ಕಾರದಿಂದ ಮಾತ್ರ, ಇಂಡಿಯಾ ಒಕ್ಕೂಟದಿಂದ ಮಾತ್ರ ಸಾಧ್ಯ ಅಂತೇಳಿ ಇವತ್ತು ಎಲ್ಲರೂ ಅಲಯನ್ಸ್ ಆಗಿ ಇಡೀ ದೇಶದಲ್ಲಿ ಎಲ್ಲರೂ ಕೂಡ ಮನೆ ಮನೆಗೂ ಹೋಗಿ ಮತದಾರರಿಗೆ ಅರಿವು ಮೂಡಿಸಿ ಇವತ್ತು ಇಂಡಿಯಾ ಅಲಯನ್ಸು ಗೆಲ್ಲೋದಕ್ಕೆ ಕೆಲಸ ಮಾಡ್ತಾರೆ. ಅದರಲ್ಲೂ ಕೂಡ ಈಗಾಗಲೇ ನಾವು ನೀವೆಲ್ಲ ನೋಡಿದ್ವಿ, ಎಣಗಳ ಮೇಲೆ ದುಡ್ಡು ಮಾಡ್ಕೊಂಡಂಥವ್ರು ಕಳೆದ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾಗಿ ಕೆಲಸ ಮಾಡಿದಂಥ ಸಂದರ್ಭದಲ್ಲಿ, ಕೋವಿಡ್ ಸಂದರ್ಭದಲ್ಲಿ ಅದನ್ನು ಹೇಳಬಾರ್ದು. ನಿನ್ನೆ ಸಿದ್ದರಾಮಣ್ಣವರು ಅವ್ರ ಭಾಷಣದಲ್ಲಿ ಹೇಳ್ತಾರೆ, ನಾಲ್ಕು ಸಾವಿರ ಕೋಟಿ ಹಗರಣ ಆಗಿದೆ, ಇವತ್ತು ತನಿಖೆ ಕೊಟ್ಟಿದ್ದೀವಿ ಅಂತ ಹೇಳ್ಬಿಟ್ಟು ಕೋವಿಡ್ ಸಂದರ್ಭದಲ್ಲಿ ಆಗಿರೋಂಥ ಹಗರಣಗಳು. ಇಂಥವರು ಇವತ್ತು ಚಿಕ್ಕಬಳ್ಳಾಪುರದ ವಿಧಾನಸಭಾ ಕ್ಷೇತ್ರದ ಜನ ಸೋಲಿಸಿದ್ದಾರೆ ಅವ್ರನ್ನ, ಬೇಡ ನೀವು ಬರಬೇಡಿ ಅಂತ. ಇಂಥವರು ಇವತ್ತು ಲೋಕಸಭೆಗೆ ನಿಂತ್ಕೊಂಡು ಇಲ್ಲಿ ಮತ್ತೆ ಲೂಟಿ ಮಾಡಕ್ಕೆ ಬರ್ತಾ ಇದ್ದಾರೆ. ಇಂಥವರು ಬೇಡ.
ಎಂತ ಅಂತ ಒಂದು ಅಭ್ಯರ್ಥಿಗೆ ನಾವು ಮತ ಕೊಡೋದು ಬೇಡ, ಅಂತವ್ರನ್ನ ಗೆಲ್ಲಿಸಿ ಮತ್ತೆ ಲೂಟಿ ಮಾಡೋಕ್ಕೆ ಅವಕಾಶ ಮಾಡಿಕೊಡೋದು ಬೇಡ. ಒಂದು ಸುಸಂಸ್ಕೃತ ಕುಟುಂಬದಿಂದ ಬಂದಿರುವಂಥ, ಇಡೀ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಆರೋಗ್ಯವನ್ನು ಕೊಡ್ತಾ ಇರುವಂಥ, ಆ ಕ್ಷೇತ್ರದಲ್ಲಿ ಒಂದು ಕೆಲಸವನ್ನು ಮಾಡ್ಕೊಂಬಂದಂಥ ರಾಮಯ್ಯನವ್ರ ಕುಟುಂಬದ ಗುಡಿ ರಕ್ಷಾ ರಾಮಯ್ಯನವರು ಸುಸಂಸ್ಕೃತರು, ಅವ್ರ ಕುಟುಂಬನೇ ಗೌರವಾನ್ವಿತ ಕುಟುಂಬ, ಅವ್ರನ್ನ ನೀವು ನೋಡೋದ್ರೆ ಗೊತ್ತಾಗುತ್ತೆ. ಹಾಗಾಗಿ ಅಂಥವ್ರನ್ನ ಗೆಲ್ಲಿಸಿ, ಯುವಕರಿದ್ದಾರೆ, ಅಂಥವ್ರನ್ನ ಸಂಸತ್ಗೆ ಕಳಿಸಿದ್ರೆ ಈ ದೇಶಕ್ಕೆ ಒಳ್ಳೇದಾಗುತ್ತೆ ಅಂತೇಳಿ ಎಲ್ಲರೂ ಕೂಡ ಚರ್ಚೆ ಮಾಡಿ ನಾವೆಲ್ಲ ಒಕ್ಕೂರಿನಿಂದ ಇವತ್ತು ಕಾಂಗ್ರೆಸ್ ಅಭ್ಯರ್ಥಿ ರಕ್ಷಾರಾಮಯ್ಯನವ್ರನ್ನ ಗೆಲ್ಲಿಸಲಿಕ್ಕೆ ಹಗಲಿರುಳು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದಕ್ಕೆ ಜನ ಈಗಾಗಲೇ ಮನಸ್ಸು ಮಾಡಿಬಿಟ್ಟಿದ್ದಾರೆ, ಈಗಾಗಲೇ ತೀರ್ಮಾನ ಮಾಡಿದ್ದಾರೆ, ಈಗಾಗಲೇ ಅವ್ರ ಪಕ್ಷದಲ್ಲೇ ಹೇಳಿದ್ದಾರೆ ಇವರ ಹಗರಣಗಳ ಬಗ್ಗೆ. ಯಾರು ಈ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಹಗರಣಗಳ ಬಗ್ಗೆ Bijapur M L A Basava Basanagouda Patil Yatnal ಬಾಯಿ ಬಿಟ್ಟು ಹೇಳಿದ್ದಾರೆ. ಐವತ್ತರವತ್ತು ರೂಪಾಯಿ ಮಾಸ್ಕ್ನ ನಾನೂರು ಐನೂರು ರೂಪಾಯಿ ಸೇಲ್ ಮಾಡಿದ್ದಾರೆ, ವೆಂಟಿಲೇಟರ್ಗಳು ಇದು ಬೆಡ್ ಇಲ್ಲ ಅಂತ ಹೇಳ್ಬಿಟ್ಟು ಕೋಟಿ ಕೋಟಿ ಲೂಟಿ ಮಾಡೋದು ನಾವು ಹೇಳಿದ್ದಲ್ಲ ಇದೆಲ್ಲ, ಅವ್ರ ಪಕ್ಷದಲ್ಲಿರೋರು ಹೇಳ್ತಾರೆ. ಕೆ ಎಸ್ ಈಶ್ವರಪ್ಪನವ್ರು ಹೇಳ್ತಿದ್ದಾರೆ, ಅವ್ರ ಪಾರ್ಟಿಯಲ್ಲಿ ಇದ್ದಂಥವ್ರು ಹೇಳಿ ಭಾಳಷ್ಟು ಜನ ಬಿ ಜೆ ಪಿಯವರು ಈ ಹಗರಣಗಳ ಬಗ್ಗೆ ಮಾತಾಡಿದ್ದಾರೆ. ಯೋಚನೆ ಮಾಡಿ. ಅದರಲ್ಲೂ ಕೂಡ ಇನ್ನೊಂದು ನಮಗೆ ನಗುಪಾಟ್ಲಿನ ವಿಚಾರ ಏನಪ್ಪ ಅಂತಂದರೆ, ಕುಮಾರಣ್ಣವರು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಯೋದಕ್ಕೆ ಮೊದಲು ಸ್ಟಾರ್ಟ್ ಮಾಡಿದ್ದೇ ಈಗ ಅಭ್ಯರ್ಥಿಯಾಗಿದ್ದಂಥ ಸುಧಾಕರ್ ಅವರು. ಇವತ್ತು ಕುಮಾರಣ್ಣವರು ಅವ್ರನ್ನ ಜೊತೆಲಿ ಇಟ್ಕೊಂಡು ಕ್ಯಾನ್ವಾಸ್ ಮಾಡಿದ್ರು. ಯಾವ ನೈತಿಕತೆ ಇದೆ ಗೊತ್ತಾಗ್ತಿಲ್ಲ. ಅವ್ರನ್ನೇ ಅಧಿಕಾರದಿಂದ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿದವರು ಇವತ್ತು ಅವ್ರ ಜ ಅವ್ರಿಗೆ ಬೆಂಬಲ ಅಂತಂದರೆ ಯಾವ ನೈತಿಕತೆ ಇದೆ ನಮ್ಗೆ ಅರ್ಥ ಆಗ್ತಿಲ್ಲ. ಹಾಗಾಗಿ ಇವೆಲ್ಲನೂ ಕೂಡ ಉಳಿಯಲ್ಲ, ಸತ್ಯನೇ ಗೆಲ್ಲೋದು. ಇವತ್ತು ಸತ್ಯ ಮತ್ತು ಸುಳ್ಳಿನ ಮಧ್ಯೆ ಇವತ್ತು ಚುನಾವಣೆ ನಡೀತಾ ಇದೆ. ಧರ್ಮ ಮತ್ತು ಅಧರ್ಮ ಅಧರ್ಮದ ಬಗ್ಗೆ ಚುನಾವಣೆ ನಡೀತಾ ಇದೆ. ಇವತ್ತು ಧರ್ಮ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಮೊದಲಿಂದಲೂ ನನ್ನ ಸತ್ಯ ಹೇಳ್ಬೇಕು ಅಂತಂದರೆ ಬಿ ಎಸ್ ಎನ್ ಎಲ್ ಕಟ್ಕೊಂಡು ಬಂದರು, ರೈಲ್ವೆ ವೀಲ್ ಅಂಡ್ ಆಕ್ಸಲ್ಗಳು, ಏರ್ ಇಂಡಿಯಾಗಳು, ಎಷ್ಟೆಲ್ಲ ಕೈಗಾರಿಕೆಗಳನ್ನು ಮಾಡ್ಕೊಂಡು ಬಂದರು. ಇವತ್ತು ಆದಾನಿಗೆ ಒಂದೊಂದೇ ಬಂದರುಗಳು ಮಾರಾಟ ಮಾಡ್ತಿದ್ದಾರೆ. ರೈಲ್ವೆ ನೀವು ಪ್ಲಾಟ್ಫಾರ್ಮ್ಗೆ ಹೋದರೆ ನೋಡಿ, ಮೊದಲು ಇಪ್ಪತ್ತೈದು ರೂಪಾಯಿ ಪ್ಲಾಟ್ಫಾರ್ಮ್ ಚಾರ್ಜಸ್ ಇತ್ತು. ಇವತ್ತು ಆದಾನಿಗೆ ಅದನ್ನು ತೊಗೊಂಡ್ಮೇಲೆ ಐವತ್ತು ರೂಪಾಯಿ, ನೂರು ರೂಪಾಯಿ, ಇನ್ನೂರು ರೂಪಾಯಿ ಮಾಡಿದ್ದಾರೆ ಪ್ಲಾಟ್ಫಾರ್ಮಲ್ಲಿ ಹೋಗಿ ಲಗೇಜ್ ಇಟ್ಟು ಹೊರಗಡೆ ಬರೋಕ್ಕೆ. ನೀವು ಏರ್ಪೋರ್ಟ್ಗಳು ಅವ್ರು ಅವ್ರಿಗೆ ಮಾರಾಟ ಮಾಡಿದರೆ. ಈ ಸಾರ್ವಜನಿಕ ಉದ್ದಿಮೆಗಳ ಕೈಗಾರಿಕೆಗಳನ್ನು ಖಾಸಗೀಕರಣ ಮಾಡೋದಕ್ಕೆ ಬಿ ಜೆ ಪಿ ಸರ್ಕಾರನೇ ಬೇಕಾ? ಯೋಚನೆ ಮಾಡಿ. ಇವರು ಇಷ್ಟು ವರ್ಷ ಕಟ್ಕೊಂಡು ಬಂದಿದ್ದ ಸಾರ್ವಜನಿಕ ಉದ್ಯಮಗಳನ್ನು ಇವರು ಮಾರಾಟ ಮಾಡೋದಕ್ಕೆ ಹತ್ತು ವರ್ಷ ಅಧಿಕಾರದಲ್ಲಿ ಇಷ್ಟು ಮಾರಾಟ ಮಾಡಿದ್ದಾರೆ. ನಮ್ಮ ಪುರುಷೋತ್ತಮ್ ಸರ್ ಭಾಳ ಚೆನ್ನಾಗಿ ಹೇಳ್ತಾರೆ, ಗಂಗವೇಲಪ್ಪ ಚೆನ್ನಾಗಿ ಹೇಳ್ತಾರೆ. ಇಷ್ಟು ವರ್ಷಗಳ ಆಡಳಿತ ಮಾಡಿದಂಥ ಪ್ರಧಾನಮಂತ್ರಿಗಳು ಬರೀ ಐವತ್ತೈದು ಸಾವಿರ ಕೋಟಿ ಸಾಲ ಮಾಡಿದ್ರೆ, ಇವರು ಒಂದೂವರೆ ಲಕ್ಷ ಕೋಟಿ ಸಾಲ ಮಾಡಿದ್ದಾರೆ ಹತ್ತು ವರ್ಷದಲ್ಲಿ. ಏರುಗತಿಯಲ್ಲಿ ನೆನ್ನೆ ಒಂದು ವಿಡಿಯೋ ಕೂಡ ನೋಡ್ತಾ ಇದ್ದೆ. ಇದು ಜನಸಾಮಾನ್ಯರಿಗೆ ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಸಾರಿ ಎಚ್ಚರಗೊಂಡಿದ್ದಾರೆ, ಜಾಗೃತರಾಗಿದ್ದಾರೆ. ನಾವು ಕೂಡ ಜಾಗೃತರ ಮಾಡ್ತಾ ಇದ್ದೀವಿ. ಈ ಬಾರಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಮತಗಳ ಅಂತರದಿಂದ ರಕ್ಷಾರಾಮಯ್ಯನವರು ಗೆಲ್ಲೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಎಲ್ಲರೂ ಒಗ್ಗೂಡಿದ್ದಾರೆ, ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ನೂರಕ್ಕೆ ನೂರು ಭಾಗ ಒಳ್ಳೆ ಅಲೆ ಇದೆ. ಈ ಸಾರಿ ಸಿದ್ದರಾಮಣ್ಣವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಏನು ಗ್ಯಾರಂಟಿಗಳಿಗೆ ಸಿಗ್ನೇಚರ್ ಹಾಕಿ ಅದು ಪ್ರತಿಯೊಂದು ಮನೆಗೂ ತಲುಪಿಸಿದ್ದಾರೆ. ಪ್ರತಿಯೊಬ್ಬರು ಬಿ ಜೆ ಪಿಯವ್ರ ಮನೇಲಿ ನಾನು ಕಾಂಗ್ರೆಸ್ಗೆ ಒಂದು ಓಟ್ ಹಾಕ್ತೀನಿ, ಅವ್ರ ಋಣ ನಮ್ಮ ಮೇಲಿದೆ ಅಂತ ಹೇಳ್ತಿದ್ದಾರೆ.
ಜೆ ಡಿ ಎಸ್ ಅವ್ರ ಮನೆಯಲ್ಲೇ ನನ್ನ ನನ್ನ ಕಾಂಗ್ರೆಸ್ ಒಂದು ಓಟ್ ಹಾಕಬೇಕು, ಅವ್ರ ಋಣ ನಮ್ಮ ಮೇಲಿದೆ ಅಂತ ಹೇಳ್ತಿದ್ದಾರೆ. ಹಾಗಾಗಿ ಎಲ್ಲರ ಮತಗಳು ಈ ಬಾರಿ ರಕ್ಷಾರಾಮಯ್ಯನವರಿಗೆ ಶ್ರೀರಕ್ಷೆ ಆಗ್ತದೆ, ಗೆದ್ದೇ ಗೆಲ್ತಾರೆ ಅಂತೇಳಿ ಹೇಳ್ತಾ ಇನ್ನು ಮಾತಾಡೋದವ್ರು ಅನೇಕರಿದ್ದಾರೆ. ಈ ಬಾರಿ ಆಮ್ ಆದ್ಮಿ ಪಕ್ಷದ ಬೆಂಬಲ ನಾವು ನೇರವಾಗಿ ಇಂಡಿಯಾ ಅಲಯನ್ಸ್ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ರಕ್ಷಾರಾಮಯ್ಯನವರಿಗೆ ನಮ್ಮ ಸಂಪೂರ್ಣ ಬೆಂಬಲ ಇದೆ. ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ನಾವೆಲ್ಲರೂ ಕೂಡ ಮತವನ್ನು ಚಲಾಯಿಸೋದ್ರ ಮೂಲಕ ಅವ್ರನ್ನ ಅಭೂತಪೂರ್ವವಾಗಿ ಗೆಲ್ಲ ಗೆಲ್ಲಿಸಲಿಕ್ಕೆ ಕೆಲಸವನ್ನು ಮಾಡ್ತೀವಿ ಅಂತೇಳಿ ಹೇಳ್ತಾ.
ಮತ್ತು ಕಾಂಗ್ರೆಸ್ನ ಎಲ್ಲ ಹಿರಿಯ ಪದಾಧಿಕಾರಿಗಳು ಮತ್ತು ಆಮ್ ಆದ್ಮಿ ಪಾರ್ಟಿಯ ನಮ್ಮ ಎಲ್ಲ ಪದಾಧಿಕಾರಿಗಳು, ಸ್ನೇಹಿತರೆ, ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಏನು ಎಲೆಕ್ಷನ್ ಇವತ್ತು ಒಂದು ಧರ್ಮ ಅಧರ್ಮ ಅಂತ ನಮ್ಮ ಸ್ನೇಹಿತರು ಹೇಳಿದ್ರು. ಹಂಡ್ರೆಡ್ ಪರ್ಸೆಂಟ್ ಇದು ಧರ್ಮ ಅಧರ್ಮನೇ. ಯಾಕೆಂದರೆ ಇನ್ನು ಒಂದು ವರ್ಷ ಆಗಿಲ್ಲ, ಒಬ್ಬ ಈ ಸುಧಾಕರ್ ಅವರು ನಮ್ಗೆ ಬೇಡ ಅಂತ ರಿಜೆಕ್ಟ್ ಆಗಿದ್ದಂಥವ್ರು ಮತ್ತೆ ಹೋಗಿ ಸೆಂಟ್ರಲಲ್ಲಿ ಅವರು ಆ ಹಣಬಲ ಅಥವಾ ಯಾವ್ಯಾವ ಥರ ಬಲದಿಂದ ಟಿಕೆಟ್ ತಂದು ಇವತ್ತು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಜನರು ದಡ್ರಿದ್ದಾರೆ ಅಂತ ಅವ್ರು ತಿಳ್ಕೊಂಡಿದ್ದಾರೆ. ಹಾಗಾಗಿ ನಾವು ಇಂಡಿಯಾ ಅಲಯನ್ಸಲ್ಲಿ ಆಮ್ ಆದ್ಮಿ ಪಾರ್ಟಿ ಇವತ್ತು ಕಾಂಗ್ರೆಸ್ನ ಮುಂದಾಳತ್ವದಲ್ಲಿ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಉಳಿಬೇಕು, ಸಂವಿಧಾನ ಉಳಿಬೇಕು, ಪ್ರತಿಯೊಬ್ಬರೂ ಸಹ ಇಲ್ಲಿ ಬದುಕಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಉಳಿದ್ರೆ ಎಲ್ಲರೂ ಬದುಕಕ್ಕಾಗತ್ತೆ. ಇವರು ಆ ಸಂವಿಧಾನವನ್ನು ನಾವು ಬಂದರೆ ನಾನ್ನೂರು ಸೀಟ್ ತೊಗೊಂಬಂದು ನಾವು ಗೆದ್ದೇ ಬಿಡ್ತೀವಿ ಅಂತ ಹೇಳ್ತಾರೆ. ಅವ್ರು ಯಾವ ಲೆಕ್ಕದಲ್ಲಿ ಹೇಳ್ತಾರೋ ಗೊತ್ತಾಗ್ತಲ್ಲ, ಅಥವಾ ಯಾವ ವಾಮ ಮಾರ್ಗದಲ್ಲಿ ಹೇಳ್ತಾರೋ ನಮಗಂತೂ ಗೊತ್ತಿಲ್ಲ. ನಾನ್ನೂರು ಸೀಟ್ ಕನ್ಫರ್ಮ್ ಅನ್ನೋ ಥರ ಅವರು ಹೇಳ್ತಾರೆ. ಅಂದರೆ ಅವರಲ್ಲೇನೋ ಇದೆ, ಅವ್ರಿಗೇನೋ ಒಂದು ಗ್ಯಾರಂಟಿ ಇರ್ಬೋದು ಅನ್ನೋದು ಇದು ನಮ್ಗೆ ಗೊತ್ತಾಗ್ತಾ ಇದೆ. ಹಾಗಾಗಿ ಈ ಕ್ಷೇತ್ರದ ಎಲ್ಲ ನಮ್ಮ ಮತದಾರ ಬಂಧುಗಳು ಇವತ್ತು ರಕ್ಷಾ ರಾಮಯ್ಯನವರು ಅವರು ಸುಸಂಸ್ಕೃತ ಕುಟುಂಬದಿಂದ ಬಂದಿರತಕ್ಕಂಥ ಸೀತಾರಾಮ ಸಾಹೇಬರು ಸಹ ಹತ್ರ ಹತ್ತಿರದಿಂದ ನಾವು ನೋಡಿದ್ದೀವಿ. ಹಾಗೂ ಅವರು ರಾಷ್ಟ್ರ ಮಟ್ಟದಲ್ಲಿ ಒಂದು ಇನ್ನು ಯುವಕರಿರೋದ್ರಿಂದ ಈ ಕ್ಷೇತ್ರಕ್ಕೆ ಅವರು ಒಳ್ಳೆ ಸೂಕ್ತ ವ್ಯಕ್ತಿ ಅಂತ ನಮಗೂ ಅನಿಸಿ ನಾವು ಅವ್ರಿಗೆ ಸಪೋರ್ಟ್ ಮಾಡಲಿಕ್ಕೆ ಮತ್ತು ಇಡೀ ದೇಶದಲ್ಲಿ ಇವತ್ತು ಮೈತ್ರಿ ಏನು ಕಾಂಗ್ರೆಸ್ ಜೊತೆಯಲ್ಲಿ ನಾವು ಅಲಿಯನ್ಸ್ ಆಗಿದ್ದೀವಲ್ಲ, ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಜಿಲ್ಲೆಗಳು ಸಹ ನಾವು ಸಪೋರ್ಟ್ ಮಾಡಿ ಇವತ್ತು ನಮ್ಮ ಆ ಮೈತ್ರಿಕೂಟವನ್ನು ಗೆಲ್ಲಿಸಿದ್ರೆ ನಾವು ಪ್ರಜಾಪ್ರಭುತ್ವ ಉಳಿಸ್ಲಿಕ್ಕೆ ಕಾಂಗ್ರೆಸ್ ಬಿಟ್ಟರೆ ಬೇರೆ ಯಾವುದೂ ಇಲ್ಲ ಅಂತ ನಮ್ಮ ಒಂದು ಒಕ್ಕೂರ್ಲ ಮನಸ್ಸಿನಿಂದ ಇವತ್ತು ಬಾ ಭಾರತ ದೇಶದಲ್ಲಿ ಅಳಿವು ಉಳಿಯುವ ಪ್ರಶ್ನೆ ಆಗಿರೋದ್ರಿಂದ ಸಂವಿಧಾನ ಉಳಿಬೇಕು. ಈ ದೇಶ ಸಂವಿಧಾನ ಉಳಿದ್ರೆ ಎಲ್ಲರೂ ಉಳಿದಂಗಾಗುತ್ತೆ. ಸಂವಿಧಾನನೇ ಅವರು ತಿರ್ಚ ಕೊಟ್ಟಿರ್ತಕ್ಕಂಥ ನಾವು ಸೂಕ್ತವಾದ ಪಾಠ ಕಲಿಸ್ಬೇಕಂತ ಹೇಳ್ತಾ ಇಂಡಿಯಾ ಅಲಯನ್ಸ್ಗೆ ನಮ್ದು ಯಾವಾಗಲೂ ಸಪೋರ್ಟ್ ಇದೆ ಅಂತ ಹೇಳಿ ಹೆಚ್ಚಿಗೆ ಮಾತಾಡೋಕಲ್ಲ, ಆಲ್ರೆಡಿ ನಮ್ಮ ಸ್ನೇಹಿತರೆಲ್ಲ ಹೇಳಿದರೆ ನಮ್ಮದು ಆಮ್ ಆದ್ಮಿ ಪಾರ್ಟಿ ಸಪೋರ್ಟ್ ಇದೆ. ಕೊನೆಯದಾಗಿ ನಮ್ಮ ನಾಯಕರಾದಂಥ ಕೇಜ್ರಿವಾಲ್ರವರವ್ರನ್ನ ಏನೂ ಆಧಾರವಿಲ್ಲದೆ ತಗೊಂಡೋಗಿ ಜೈಲಿನಲ್ಲಿ ಇಟ್ಟಿದ್ದಾರೆ. ಇಡ್ಲಿ, ಅವ್ರು ಎಷ್ಟು ದಿನ ಇಡ್ತಾರೆ ಇಡ್ಲಿ, ಪರವಾಗಿಲ್ಲ. ಯಾಕೆಂದರೆ ಆ ಒಂದು ಸತ್ಯ ಯಾವತ್ತಿದ್ರು ಜನರಿಗೆ ಗೊತ್ತಾಗುತ್ತೆ. ಇವಾಗ ಆಲ್ರೆಡಿ ಅವ್ರು ಇಡೋದು ಇಟ್ಬಿಟ್ಟು ಅವರೇ ಹೇಳ್ತಾರೆ ಯಾಕಾದ್ರೂ ಇಟ್ವು ನಮ್ಗೆ ಗೊತ್ತಿಲ್ಲ. ಇವತ್ತು ಆ ನಮ್ಮ ಹತ್ರ ಆಧಾರನೇ ಇಲ್ಲ. ಅವ್ರು ಕೇಳೋದಕ್ಕೆ ಆನ್ಸರ್ ಮಾಡ್ಲಿಕ್ಕೆ ಅವ್ರ ಹತ್ರ ಇ ಡಿ ಅವ್ರ ಹತ್ರ ಇಲ್ಲ. ಅವರು ಅಥವಾ ಒಂದು ನೂರು ರೂಪಾಯಿ ಕೊಟ್ಟಿರೋದಕ್ಕೂ ಒಂದೇನಾದ್ರು ಸಾಕ್ಷಿ ಇರಬೇಕು. ಏನು ಬಾಯಿ ಮಾತಲ್ಲಿ ಮಾತಾಡಿರೋದು ಕರ್ಕೊಂಬಂದು ನೀವು ಜೈಲ್ಗೆ ಹಾಕಿದ್ರ. ಆಮೇಲೆ ನಮ್ಮ ಇನ್ನೊಬ್ರು ಮುಖ್ಯಮಂತ್ರಿಗಳಂತ ಇವರು ಹೇಮಂತ್ ಸೊರೇನ್ ಅವ್ರನ್ನ ಬಿಜೆಪಿ ಪಕ್ಷಕ್ಕೆ ಸಪೋರ್ಟ್ ಮಾಡಿಲ್ಲ, ನಮಗೆ ನಮ್ಮ ಜೊತೆಯಲ್ಲಿ ನೀವು ಗೌರ್ಮೆಂಟ್ ಮಾಡಲಿಲ್ಲ ಅಂತ ಅವ್ರನ್ನೂ ಸಹ ಜೈಲ್ಗೆ ಹಾಕಿದ್ದಾರೆ.
ಹೇಮಂತ್ ಸೊರೇನ್
ಹಾಗಾದ್ರೆ ಇವ್ರ ಜೊತೆಲಿ ಹೋದ್ರೆ ನಮ್ಮನ್ನ ಇಟ್ಕೊ ಇಟ್ಕೊಂತಾರೆ, ಇಲ್ಲಾಂದ್ರೆ ಎಲ್ಲರೂ ಜೈಲ್ಗೆ ಆಯ್ತು. ಜೈಲ್ ಬರೋ ಚಳುವಳಿ ನಡೆದು ಬಿಡ್ಲಿ ಭಾರತ ದೇಶದಲ್ಲಿ. ನಾವೆಲ್ಲ ಕಾಂಗ್ರೆಸ್, ಬಿಜೆಪಿ, ಕಾಂಗ್ರೆಸ್ನವರು ಮತ್ತೆ ಇತರೆ ಪಕ್ಷಗಳವರೆಲ್ಲ ಜೈಲಲ್ಲಿ ಕೂತ್ಕೊಳ್ಳೋಣ, ಆ ಜೈಲಲ್ಲಿ ಎಷ್ಟು ದಿನ ಇಟ್ಕೊಂತಾರೆ ನೋಡೋಣ ಅಂತ ಈ ಅಲಿಯನ್ಸ್ಗೆ ನಮ್ದು ಸಪೋರ್ಟ್ ಇದೆ ಅಂತ ಹೇಳ್ತಾ ನನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಯಲ್ಲಿ ಇರ್ತಕ್ಕಂಥ ಎಲ್ಲರಿಗೂ ಒಂದ್ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗಂಬೈಲಪ್ಪ ಅಂತೇಳಿ ಆಮ್ ಆದ್ಮಿ ಪಕ್ಷದ ರಾಜ್ಯ ಜಂಟಿ ಕಾರ್ಯದರ್ಶಿ ಮತ್ತು ಕೂಲಿ ಮತ್ತು ಕಾರ್ಮಿಕರ ಸಂಘಟನೆಯ ರಾಜ್ಯಾಧ್ಯಕ್ಷರು, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಆಮ್ ಆದ್ಮಿ ಪಕ್ಷದ ಅಭ್ಯರ್ಥಿ. ಬಂಧುಗಳೇ, ತಾವೆಲ್ಲ ನೀವೆಲ್ಲ ನೋಡ್ತಾ ಇದ್ದೀರಿ ಇವತ್ತು ಏನು ಟಿ ವಿ ದೃಶ್ಯ ಮಾಧ್ಯಮಗಳಲ್ಲಿ ವೈಭವೀಕರಣ ವೈಭವೀಕರಣ ಮಾಡ್ತಕ್ಕಂಥದ್ದು ಬರೀ ಬಿ ಜೆ ಪಿ ಪಕ್ಷವನ್ನು ಮಾತ್ರ ಮತ್ತು ಮೋದಿಯನ್ನು. ಈ ವೈಭವೀಕರಣದಿಂದ ಕೆಲವೇ ಕೆಲವು ಮೀಡಿಯಾಗಳು ಅವ್ರನ್ನ ವೈಭವೀಕರಣ ಮಾಡಿ ಈ ದೇಶವನ್ನು ಇವತ್ತು ಸರ್ವನಾಶದ ಅಡಿಗೆ ತರ್ತಾ ಇವೆ. ಏನು ಇವತ್ತು ಸಂವಿಧಾನದ ನಾಲ್ಕನೇ ಅಂಗ ಪತ್ರಿಕಾ ಅಂಗ ಇವತ್ತು ಸಮಕಾಲೀನಲ್ಲಿ ನಡೀತಾ ಇಲ್ಲ. ಅದನ್ನು ಕೂಡ ತಾವೆಲ್ಲ ಕೂಡ ಆಲೋಚನೆ ಮಾಡಬೇಕಾಗಿದೆ. ಕೆಲವೇ ಕೆಲವು ದೃಶ್ಯ ಮಾಧ್ಯಮದವರು ವೈಭವೀಕರಣದ ಮೂಲಕ ಬಿ ಜೆ ಪಿಯನ್ನು ತುಂಬ ವೈಭವೀಕರಣ ಮಾಡಿ ಅದು ನಿಲ್ಲು ಎಲ್ಲ ಗೆದ್ದೇ ಬಿಡ್ತು, ರಾಜ್ಯಭಾರ ನಾವು ಈ ದೇಶನ ಆಳ್ತಾ ಇದ್ದೀವಿ ಅಂತ ಹೇಳೋ ತಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಹದಿನಾಲ್ಕು ಜನ ಈ ದೇಶದಲ್ಲಿ ಪ್ರಧಾನಮಂತ್ರಿಗಳಾಗಿ ಮಾಡಿದಂಥ ಸಾಲ ಕೇವಲ ಐವತ್ತೈದು ಲಕ್ಷ ಕೋಟಿ ಆಗಿದ್ರೆ, ಹತ್ತು ವರ್ಷದಲ್ಲಿ ಒಬ್ಬೇ ಒಬ್ಬ ಪ್ರಧಾನಿ ಮಾಡಿರ್ತಕ್ಕಂಥದ್ದು ನೂರ ಐವತ್ತೈದು ಲಕ್ಷ ಕೋಟಿಗಳು. ಏನು ಶಿಕ್ಷಣ ಉಚಿತವಾಗಿ ಕೊಡಲಿಲ್ಲ, ಆರೋಗ್ಯ ಉಚಿತವಾಗಿ ಕೊಡಲಿಲ್ಲ, ದಲಿತ ಕೇರಿಗಳಲ್ಲಿ ಮನೆ ಕಟ್ಟಲಿಲ್ಲ, ಏನೂ ಇಲ್ಲ. ಆದರೂ ಕೂಡ ಇಷ್ಟೊಂದು ಸಾಲ ಯಾರಿಗೂ ಏನು ಕೊಡದೇನೆ ಏನು ಕಾಯ್ತು? ಇದನ್ನ ಪ್ರಶ್ನೆ ಮಾಡ್ತಕ್ಕಂಥ ಯಾವುದೇ ಒಬ್ಬ ನೈತಿಕತೆ ಇರ್ತಕ್ಕಂಥ ಒಬ್ಬ ಪತ್ರಕರ್ತರಿಲ್ಲ, ಒಂದು ಪಾರ್ಟಿಗಳಿಲ್ಲ. ಇದನ್ನೆಲ್ಲ ಮನಗಂಡು ಅರವಿಂದ್ ಕೇಜ್ರಿವಾಲ್ ಅವರು ಮತ್ತು ರಾಹುಲ್ ಗಾಂಧಿ ಅವರು ಆಲೋಚನೆ ಮಾಡಿ ಇವತ್ತು ಇಂಡಿಯಾ ಅಲಯನ್ಸ್ ಅನ್ನು ಮಾಡಿಕೊಂಡು ಇವತ್ತು ಈ ದೇಶದಲ್ಲಿ ಚುನಾವಣೆಯನ್ನ ನಡೆಸ್ತಾರೆ. ಒಂದು ಹೇಳಿಕೆ ಆಗಲಿ, ಹತ್ತು ವರ್ಷದಲ್ಲಿ ಒಂದು ಪತ್ರಿಕಾ ಹೇಳಿಕೆಯನ್ನು ಕೊಡಲಿಲ್ಲ, ಒಂದು ಪ್ರೆಸ್ ಮೀಟ್ ಮಾಡಲಿಲ್ಲ, ನೀವೆಲ್ಲ ನೋಡಿದ್ದೀರಿ.
ಒಂದು ಪತ್ರಿಕಾಗೋಷ್ಠಿ ಕೂಡ ಮಾಡಿಲ್ಲ.
ಅದರಿಂದ ಈ ಬಾರಿ ನಮ್ಮ ರಕ್ಷಾರಾಮಯ್ಯನವರಿಗೆ ಎಲ್ಲರೂ ಅಭಿಮತದಿಂದ ದೀನದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು ಮತ್ತು ಎಲ್ಲ ಮತದಾರರು, ಈ ಸಮಾಜದ ಎಲ್ಲ ಮತದಾರರು ಮತ್ತು ಈ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳು, ಅಕ್ಕ ತಂಗಿಯರು ತಾವೆಲ್ಲರೂ ಕೂಡ ಸಂಪೂರ್ಣವಾದ ಮತದಾನವನ್ನ ಕ್ರಮ ಸಂಖ್ಯೆ ಮೂರು ಹಸ್ತದ ಗುರುತಿಗೆ ನೀಡೋದ್ರ ಮೂಲಕ ಈ ದೇಶವನ್ನು ಉಳಿಸಬೇಕು, ಸಂವಿಧಾನವನ್ನು ಉಳಿಸಬೇಕು. ದೀನದಲಿತರ ಬೆಳಕನ್ನ ಬೆಳಗಬೇಕಾದ್ರೆ ನಿಮ್ಮ ಮತದಾನ ಮತದಾನ ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮತ ಇವತ್ತು ನಾಚಿಕೆಗೇಡಾಗ್ತದೆ ನಾವು ಹೇಳ್ಕೊಳಕ್ಕೆ. ಯಾಕೆಂದ್ರೆ ಇವತ್ತು ಮಾರಾಟದ ವಸ್ತು ಆಗಿದೆ. ಇವತ್ತು ಯಾರು ಯಾವುದೇ ಪಾರ್ಟಿಯಲ್ಲಿ ಗೆದ್ದಿದ್ರೆ ಅವರಿಗೆ ಐವತ್ತು ಕೋಟಿ ನೂರು ಕೋಟಿ ಕೊಂಡು ಕೊಟ್ಟು ಅವ್ರನ್ನ ಕೊಂಡುಕೊಂಡು ರಾಜ್ಯಭಾರ ಮಾಡ್ತಕ್ಕಂಥ ನೀವೆಲ್ಲರೂ ನೋಡ್ತಾ ಇದ್ದೀರಿ. ಹಿಂದೆ ಸರ್ಕಾರ ಬೀಳ್ಸಿದ್ ನೋಡ್ತೀರಿ, ಹಲವಾರು ರಾಜ್ಯಗಳ ಸರ್ಕಾರ ಬೀಳ್ಸಿರೋದು ನೋಡ್ತಿದ್ದ ಇದ್ದೀರಿ. ಈಗ ಡೆಲ್ಲಿಯಲ್ಲೂ ಕೂಡ ನಮ್ಮ ಆಮ್ ಆದ್ಮಿ ಪಕ್ಷ ಸರ್ಕಾರವನ್ನ ಬೀಳಿಸ್ಲಿಕ್ಕೆ ಇವತ್ತಾಗಲೇ ಹಲವಾರು ಶಾಸಕರನ್ನ ಭೇಟಿ ಮಾಡಿರ್ತಕ್ಕಂಥದ್ದನ್ನ ನಾವು ದಿನಪತ್ರಿಕೆಯಲ್ಲಿ ನೋಡ್ತಾ ಇದ್ದೀವಿ. ಹೀಗೆ ಅವರು ಗೆದ್ದಂಥ ಸರ್ಕಾರವನ್ನ ದುಡ್ಡನ್ನು ಕೊಟ್ಟು ಕೊಂಡ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಿ ಸ ರಾಜ್ಯಭಾರ ಮಾಡ್ತಕ್ಕಂಥದ್ದು ನೀವೆಲ್ಲರೂ ನೋಡಿದ್ದೀರಿ. ಅದರಿಂದ ತಾವೆಲ್ಲರೂ ಕೂಡ ಆಲೋಚನೆ ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಮತ ನೀಡೋದ್ರ ಮೂಲಕ ಈ ಬಾರಿ ಒಳ್ಳೆಯ ವ್ಯಕ್ತಿಯನ್ನು ಆಲೋಚನೆ ಮಾಡಿ ಗೆಲ್ಲಿಸ್ಕೋಬೇಕು. ತಾವೆಲ್ಲರೂ ಕೂಡ ಒಳ್ಳೆಯ ವ್ಯಕ್ತಿ ಸಿಕ್ಕಿದ್ದಾರೆ ನಮ್ಮ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ. ಮತ್ತೆ ರಾಜ್ಯದಲ್ಲಿ ಕಾಂಗ್ರೆಸ್ಸು ಹಲವಾರು ಯೋಜನೆಗಳನ್ನು ತಂದಿದೆ, ಅದು ಕೂಡ ಈ ಸರಿ ಜನರು ಮರೆಯೋದಿಲ್ಲ. ಹಾಗೆ ಈ ಸರಿ ಕಾಂಗ್ರೆಸ್ನವರು ಟಿಕೆಟ್ ಕೊಟ್ಟಿರ್ತಕ್ಕಂಥದ್ದು ನೀವೆಲ್ಲರೂ ನೋಡಿರಿ, ಒಳ್ಳೊಳ್ಳೆ ವ್ಯಕ್ತಿಗಳಿಗೆ ಕೊಟ್ಟಿದ್ದಾರೆ. ಅಂಥದನ್ನೆಲ್ಲರೂ ಕೂಡ ಮನಗಂಡು ತಾವೆಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷ ಓಟ್ ಹಾಕಬೇಕು ಅಂತ ಹೇಳಿ ತಮ್ಮೆಲ್ಲರೂ ಕೂಡ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಶಾಸಕ ಭವನದಲ್ಲಿ ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿಗೆ ಬೆಂಬಲ ಸೂಚಿಸಿ, ಏನು ನಮ್ಮ ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಕೊಟ್ಟಿರ್ತಕ್ಕಂಥ ಐದು ಯೋಜನೆಗಳನ್ನು, ಗ್ಯಾರಂಟಿ ಯೋಜನೆಗಳನ್ನು ಗುರುತಿಸಿ, ಕಾಂಗ್ರೆಸ್ ಸರ್ಕಾರ ಬಂದರೆ ರೈತರಿಗೆ ಅನುಕೂಲ ಆಗ್ತದೆ, ಕೇಂದ್ರದಲ್ಲಿ ರಾಜ್ ಕೇಂದ್ರದಲ್ಲಿ ಸಹ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತೇಳಿ ಇವತ್ತು ಇಪ್ಪತ್ತೈದು ಪಕ್ಷಗಳು ಏನು ನಮ್ಮ ಇಂಡಿಯಾ ಒಕ್ಕೂಟ ಮಾಡಿ ಒಕ್ಕೂಟ ರಚನೆ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರದ ಒಂದು ಇಂಡಿಯಾ ಸರ್ಕಾರ ರಚನೆ ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಇವತ್ತು ರಾಜ್ಯದಲ್ಲಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿ ಈಗಾಗಲೇ ಪ್ರಚಾರ ಕೈಗೊಂಡಿರ್ತಕ್ಕಂಥ ನಮ್ಮ ಆಮ್ ಆದ್ಮಿ ಪಕ್ಷದ ಅಧ್ಯಕ್ಷರಾದಂಥ ಶಿವಪ್ಪನವರಿಗೆ, ವಿಶೇಷವಾಗಿ ಅವ್ರ ಜೊತೆಯಲ್ಲಿ ಬಂದಿರತಕ್ಕಂಥ ಎಲ್ಲ ಎ ಪಿ ಪದಾಧಿಕಾರಿಗಳೇ, ವಿಶೇಷವಾಗಿ ನನ್ನ ತಾಲೂಕಿನ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ತಮಗೂ ವಂದಿಸಿ ಈ ಕಾರ್ಯಕ್ರಮದ ಪತ್ರಿಕಾಗೋಷ್ಠಿಯನ್ನು ಮುಕ್ತಾಯ ಮಾಡ್ತಾರೆ.